ನಮಸ್ತೆ ವೀಕ್ಷಕರೇ, ಕಥೆಯ ಹೆಸರು ದುರಾಸೆಯ ನಾಯಿ. ಒಂದಾನೊಂದು ಊರಿನಲ್ಲಿ ಒಂದು ನಾಯಿ ಇತ್ತು. ಆ ನಾಯಿಯ ಹೆಸರು ಚಿನ್ನಿ. ಆ ನಾಯಿಗೆ ತುಂಬ ದುರಾಸೆ. ಅದು ಯಾವುದೇ ವಸ್ತು ಸಿಕ್ಕರೂ ತಾನೊಂದೇ ತಿನ್ನಬೇಕು ಎಂಬುವ ಆಸೆ. ತನ್ನ ಬಳಿ ಇದ್ದುದನ್ನು ತಿನ್ನುವ ಬದಲು ಬೇರೆಯವರಿಂದ ಕಿತ್ತಿ ತಿನ್ನುವುದರಲ್ಲಿ ಅದಕ್ಕೆ ಸಂತೋಷ. ಆ ನಾಯಿ ಒಂದು ದಿನ ಸುಮ್ಮನೆ ಅಲೆದಾಡುತ್ತಿರುವಾಗ ಆ ನಾಯಿಗೆ ಅಲೆದಾಡುವ ದಾರಿಯಲ್ಲಿ ಒಂದು ಮೂಳೆಯ ತುಂಡು ಸಿಕ್ಕಿತು. ಮೂಳೆಯ ತುಂಡು ನೋಡಿದ ನಾಯಿಯು, ಇಲ್ಲಿ ತಿಂದರೆ ಚೆನ್ನಾಗಿರುವುದಿಲ್ಲ, ಒಬ್ಬನೇ ಯಾರಿಗೂ ಕಾಣದಂತೆ ತಿನ್ನಬೇಕೆಂದು ನಿರ್ಧರಿಸಿ ಆ ಮೂಳೆಯ ತುಂಡನ್ನು ಎತ್ತಿಕೊಂಡು ಕಾಡಿನ ಒಳಗೆ ಹೋಗತೊಡಗಿತು. ಆ ಕಾಡಿನಲ್ಲಿ ಆ ದುರಾಸೆಯ ನಾಯಿಯು ಬೇರೆಯವರಿಂದ ಕಿತ್ತು ತಿನ್ನುವ ಆಲೋಚನೆಯನ್ನು ಇಟ್ಟುಕೊಂಡು ಅಲೆದಾಡುತ್ತಾ ಒಂದು ನದಿಯ ಬಳಿ ಹೋಗಿತು. ಆ ನದಿಯ ಬಳಿ ನಾಯಿಯು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಏನೂ ತೋಚದೆ ದಿಕ್ಕು ತೋಚದ ನಾಯಿ ಅಲೆದಾಡುತ್ತಿರುವಾಗ ಆ ನದಿಯಲ್ಲಿ ನಾಯಿಯು ಒಂದು ಪ್ರತಿಬಿಂಬವನ್ನು ಕಂಡಿತು. ಆ ಪ್ರತಿಬಿಂಬ ಬೇರೆ ಯಾವುದೋ ನಾಯಿಯದು ಇರಬೇಕೆಂದು ತಿಳಿದುಕೊಂಡಿತು. ಆ ನಾಯಿಯು ಮೂಳೆಯ ತುಂಡನ್ನು ಹಿಡಿದಿದೆ, ಆ ಮೂಳೆಯ ತುಂಡನ್ನು ಕಸಿದುಕೊಳ್ಳಬೇಕು, ಆ ನಾಯಿಯ ಬಳಿ ಇರುವ ತುಂಡನ್ನು ಕಿತ್ತು ತಿನ್ನೋಣ ಎಂಬ ದುರಾಸೆಯಿಂದ ನಾಯಿಯು ತನ್ನ ಬಾಯಿಯನ್ನು ತೆಗೆದು ಬೊಗಳಲು ಆರಂಭಿಸಿತು. ಪಾಪ, ಅದು ಮೊದಲೇ ದುರಾಸೆಯ ನಾಯಿ, ಅದಕ್ಕೆ ಹೇಗೆ ತಿಳಿದಿರಬೇಕು ಅದು ತನ್ನದೇ ಪ್ರತಿಬಿಂಬ ಎಂದು. ಪಾಪ, ಮೊದಲೇ ದುರಾಸೆಯ ನಾಯಿ, ಅದಕ್ಕೆ ಏನು ಗೊತ್ತಾಗಬೇಕು ಅದು ತನ್ನ ಪ್ರತಿಬಿಂಬ ಎಂದು ತಿಳಿಯದೆ ಅದು ಮೋಸ ಹೋಯಿತು. ಯಾವಾಗ ಆ ನಾಯಿಯು ತನ್ನ ಬಾಯಿಯನ್ನು ತೆಗೆದು ಬೊಗಳಲು ಆರಂಭಿಸಿತೋ ಆಗ ತನ್ನ ಬಾಯಿಯಲ್ಲಿದ್ದ ಆ ಮೂಳೆಯ ತುಂಡು ಸಹ ನೀರಿನಲ್ಲಿ ಬಿದ್ದು ಹೋಯಿತು. ಆದರೆ ಆ ನಾಯಿ ತನ್ನ ಪ್ರತಿಬಿಂಬವನ್ನು ನೋಡಿ ಬೇರೆಯ ನಾಯಿ ಇದೆ, ಅದರ ಮೂಳೆಯನ್ನು ಕಸಿದುಕೊಳ್ಳಬೇಕು ಎಂದು ತಿಳಿದು ಬೊಗಳಲು ಆರಂಭಿಸಿತು. ಆದರೆ ಅದಕ್ಕೆ ತನ್ನ ಬಳಿಯಿದ್ದ ಒಂದು ಚೂರು ಮೂಳೆಯೂ ಇಲ್ಲದಂತೆ ಆಯಿತು.
ನೀರಿನಲ್ಲಿ ಬಿದ್ದ ಆ ಮೂಳೆಯು ನೀರಿನಲ್ಲಿ ಮುಳುಗಿ ಹೋಯಿತು. ಇದನ್ನು ನೋಡಿದ ನಾಯಿಯು, ಪಾಪ, ದುರಾಸೆಯಿಂದ ದುರ್ಬುದ್ಧಿಯಿಂದ ನನ್ನ ಬಳಿಯಿದ್ದ ಮೂಳೆಯನ್ನು ಕಳೆದುಕೊಂಡನಲ್ಲ ಎಂದು ಯೋಚಿಸಲು ಆರಂಭಿಸಿತು ಹಾಗೂ ತುಂಬ ನೊಂದುಕೊಂಡಿತು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ತಮ್ಮ ಬಳಿ ಇದ್ದುದರಲ್ಲೇ ಖುಷಿ ಪಡಬೇಕು, ಬೇರೆಯವರ ವಸ್ತುವಿಗೆ ಆಸೆ ಪಡಬಾರದು. ಅತಿ ಆಸೆ ಗತಿಗೇಡು. ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.